ಮಹಾಗಣಾಧಿಪತಯೇ ನಮಃ. ಗುರುರ್ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ ಹದಿನೆಂಟು. ಒಳ್ಳೆಯ ಕೆಲಸಗಳನ್ನಾಚರಿಸುವುದೆಂದರೆ ಏನು ಎಂಬುದಕ್ಕೆ ಅಂಗೀರಸನು ಉತ್ತರಿಸಿದ್ದಿದ್ದು. ಅಂಗೀರಸನ ಮಾತುಗಳನ್ನು ಕೇಳಿದ ವಿಕ್ರಮನು, ಮಹರ್ಷಿಗಳೇ, ಕೃತಾರ್ಥನಾದೆನು. ನಿಮ್ಮ ದರ್ಶನದಿಂದ ಪುನೀತನಾದೆನು. ತಾವು ನನಗೆ ಜ್ಞಾನಬೋಧೆಯನ್ನು ಮಾಡಿದಿರಿ. ಆದುದರಿಂದ ನಾನು ನಿಮ್ಮ ಶಿಷ್ಯನಾದೆ. ನೀವೇ ನನ್ನ ಗುರುಗಳು. ನಾನಂತೂ ಒಣಮರವಾಗಿದ್ದೆ. ಕಾರ್ತೀಕ ಪುರಾಣದ ಮಹಿಮೆಯಿಂದಲೂ ಏನೋ ನಾನು ಮನುಷ್ಯನಾದೆ. ನಾನು ಭಾಗ್ಯಶಾಲಿ. ತಾವು ಒಳ್ಳೆಯ ಕಾರ್ಯಗಳನ್ನಾಚರಿಸುತ್ತಾ ಆತ್ಮಶುದ್ಧಿ ಮಾಡಿಕೊಂಡು ಮುಕ್ತಿ ಪಥದಲ್ಲಿ ಸಾಗಬೇಕೆಂದಿರಿ. ನನ್ನಂತಹ ಪಾತಕಿಗೆ ಇವೆಲ್ಲ ತಿಳಿಯುವುದಿಲ್ಲ. ದಯವಿಟ್ಟು ಮಾನವನಾದವರು ಎಂಥ ಕರ್ಮಗಳನ್ನಾಚರಿಸಬೇಕು, ಇದರಿಂದ ಸಿಗುವ ಫಲವೇನು ಎಂಬುದನ್ನು ತಿಳಿಸಿ ಉಪಕಾರ ಮಾಡಿರಿ. ಕರ್ಮವೆಂದರೆ ಏನು, ಒಳ್ಳೆಯ ಕರ್ಮಗಳನ್ನಾಚರಿಸುವುದರ ಮಹಿಮೆ ಏನು ತಿಳಿಸಿರಿ. ಇವೆಲ್ಲದರಿಂದ ನಾನು ಮುಕ್ತಿ ಪಡೆಯುವ ಮಾರ್ಗ ಹೇಗೆ ಎಂಬುದನ್ನು ದಯವಿಟ್ಟು ತಿಳಿಸುವರಾಗಿ ಎಂದು ಪ್ರಾರ್ಥಿಸಿದನು. ಅಂಗೀರಸನು ಉತ್ತರಿಸುತ್ತಾ, ಅಯ್ಯ ವಿಕ್ರಮ, ನೀನು ಕೇಳಿದ್ದು ಸಮಂಜಸವಾಗಿದೆ. ನಾನು ನಿನಗೆ ಏನು ಹೇಳ ಹೋಗುವೆನೋ ಅದು ಇತರ ಮಾನವರಿಗೂ ಅನ್ವಯಿಸುತ್ತದೆ. ಆಚರಣೆಗೆ ತಂದವರು ಮೋಕ್ಷಕ್ಕೆ ಅರ್ಹರೂ ಆಗುತ್ತಾರೆ. ನೋಡು, ಮಾನವ ದೇಹ ನಿತ್ಯವಲ್ಲ. ಒಂದಲ್ಲೊಂದು ದಿನ ಅದು ಕಟ್ಟಿಗೆಯಂತೆ ಬಿದ್ದು ಹೋಗುವುದು. ಮಾನವರು ತಮ್ಮ ದೇಹಾಭಿಮಾನಗಳಾಗಿ ಅದು ಸ್ಥಿರವೆಂದು ಭಾವಿಸಿದ್ದೇ ಆದರೆ ಆತ್ಮಜ್ಞಾನರಹಿತರಾಗಿ ಭವಬಂಧನದಲ್ಲಿ ಸಿಕ್ಕಿಬೀಳುತ್ತಾರೆ. ಆತ್ಮ ನಿತ್ಯನು. ಮಾನವ, ಪಶು, ಪಕ್ಷಿ, ಕ್ರಿಮಿಕೀಟಗಳಲ್ಲಿರುವ ದೇಹಗಳಿಗೆ ಪರಸ್ಪರ ಭೇದ ಇರುತ್ತದೆ ವಿನಃ ಆತ್ಮನಿಗೆ ಭೇದವಿಲ್ಲ. ಆತ್ಮಜ್ಞಾನ ಪಡೆಯ ಅಭಿಲಾಷಿ ಉಳ್ಳವನು ತನ್ನನ್ನು ಒಳ್ಳೆಯ ಕರ್ಮಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಶಾಸ್ತ್ರಗಳು ಹೇಳುತ್ತಿವೆ. ಆದರೆ ಒಳ್ಳೆಯ ಕರ್ಮಗಳನ್ನು ಕೇವಲ ಫಲಾಪೇಕ್ಷೆಯಿಂದ ಆಚರಿಸಬಾರದು. ಕರ್ಮ ನಾನು ಮಾಡುತ್ತೇನೆ, ಫಲಾಫಲಗಳು ಭಗವಂತನಿಗೆ ಸೇರಿದ್ದು ಎಂಬ ಅರ್ಪಣಾ ಮನೋಭಾವದಿಂದ ಇರುವವನು ಜ್ಞಾನವನ್ನು ಸಂಪಾದಿಸುತ್ತಾನೆ. ಬ್ರಾಹ್ಮಣನಾದವನು ತಾನು ಮಾಡುವ ಸತ್ಕರ್ಮಗಳಿಗೆ ಒಳ್ಳೆಯ ಫಲ ಸಿಗುವುದೋ ಇಲ್ಲವೋ ಎಂಬ ಸಂದೇಹ ಪಡಬಾರದು. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಸೂರ್ಯೋದಯ ಕಾಲಕ್ಕೆ ಸ್ನಾನ ಮಾಡಿ ಯಾವುದೇ ಒಳ್ಳೆಯ ಕೆಲಸ ಮಾಡಿದರೂ ಹೆಚ್ಚಿನ ಫಲ ಸಿಗುತ್ತದೆ. ಕಾರ್ತೀಕ ಮಾಸದಲ್ಲಿ ಸೂರ್ಯನು ತುಲಾರಾಶಿಯಲ್ಲಿರುವಾಗಲೂ ಮಾಘ ಮಾಸದಲ್ಲಿ ಮಕರ ರಾಶಿಯಲ್ಲಿರುವಾಗಲೂ, ವೈಶಾಖ ಮಾಸದಲ್ಲಿ ಮೇಷರಾಶಿಯಲ್ಲಿರುವಾಗಲೂ ಸೂರ್ಯೋದಯಕ್ಕೆ ಮೊದಲೇ ಎದ್ದು ಸ್ನಾನ ಮಾಡಿ ಅವರು ವೈಕುಂಠಲೋಕ ಹೊಂದುವರು. ಈ ಮೂರು ಮಾಸಗಳಲ್ಲಿ ಹಾಗೂ ಚಾತುರ್ಮಾಸಗಳಲ್ಲೂ ಪ್ರಾತಃ ಕಾಲದಲ್ಲಿಯೇ ಸ್ನಾನ ಮಾಡುವುದು ಒಂದು ಸತ್ಕರ್ಮ. ಪರ್ವದಿನಗಳಲ್ಲಿ, ಗ್ರಹಣ ಕಾಲಗಳಲ್ಲಿ ಸೂರ್ಯೋದಯವಾದ ನಂತರ ಸ್ನಾನ ಮಾಡಬಹುದು. ಅಂದರೆ ನಿತ್ಯ ಕರ್ಮಾನುಷ್ಠನಾದ ಬ್ರಾಹ್ಮಣನು ಸೂರ್ಯೋದಯ ಕಾಲದಲ್ಲೇ ಸ್ನಾನ ಮಾಡಿ ಸಂಧ್ಯಾವಂದನೆ, ಜಪ, ಪೂಜಾದಿಗಳನ್ನು, ಲಿಂಗಾರ್ಚನೆಯನ್ನು ಮಾಡಬೇಕು. ಇವೆಲ್ಲ ಶುಭ ಕರ್ಮಗಳು. ಇವನ್ನು ಆಚರಿಸದವನು ಕರ್ಮಭ್ರಷ್ಟನೆಂದೇ ಹೇಳಬೇಕು. ಶುಚಿರ್ಭೂತನಾಗಿ ದಿನದ ಕೆಲಸಗಳನ್ನು ಮಾಡುವುದು ಸಲಕ್ಷಣ. ಕಾರ್ತೀಕ ಮಾಸದಲ್ಲಿ ಸೂರ್ಯೋದಯ ಕಾಲಕ್ಕೆ ಸ್ನಾನ ಮಾಡಿದವರು ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಪಡೆದುಕೊಳ್ಳುವರು. ಕಾರ್ತೀಕ ಮಾಸವು ದ್ವಾದಶ ಮಾಸಗಳಲ್ಲಿ ಸರ್ವಶ್ರೇಷ್ಠವೆಂದು ಪರಿಗಣಿತವಾಗಿದೆ. ಗಂಗಾ ನದಿ ಸ್ನಾನವಂತೂ ಮಹಾಫಲಗಳನ್ನು ಕೊಡುವಂತಹದ್ದಾಗಿದೆ. ಕಾರ್ತೀಕ ಮಾಸದಲ್ಲಿ ವಿಧಿವತ್ತಾಗಿ ಸ್ನಾನಾದಿಗಳನ್ನಾಚರಿಸಿದವರು ದೇವತೆಗಳಲ್ಲಿ ಸರ್ವಶ್ರೇಷ್ಠನಾದ ಮಹಾವಿಷ್ಣುವಿನ ಸಾಯುಜ್ಯವನ್ನು ಪಡೆದು ವೈಕುಂಠವಾಸಿಗಳಾಗುವರು. ಮುಖ್ಯವಾಗಿ ಮಾನವರು ಸದಾಚಾರಿಗಳಾಗಿ ಸತ್ಕರ್ಮಗಳನ್ನು ಮಾಡಿಕೊಂಡಿದ್ದರೆ ಸಾಕು, ಆ ಕರ್ಮಗಳೇ ಅವನಿಗೆ ಶುಭ ಫಲಗಳನ್ನು ನೀಡಬಲ್ಲವು ಎಂದು ಹೇಳಿದರು. ವಿಕ್ರಮನು ಅಂಗೀರಸನ ಮಹಾಮುನಿಯಿಂದ ಮತ್ತಷ್ಟು ತಿಳಿದುಕೊಳ್ಳುವ ಅಭಿಲಾಷೆಯಿಂದ, ಸ್ವಾಮಿ, ತಮ್ಮಿಂದ ಹಲವು ವಿಷಯಗಳು ತಿಳಿದವು. ನನಗೆ ಚಾತುರ್ಮಾಸ್ಯ ವ್ರತವೆಂದರೇನು, ಅದನ್ನು ಆಚರಿಸಿದ ವಿಧಾನ ಇವನ್ನು ತಿಳಿಯುವ ಅಭಿಲಾಷೆಯಾಗಿದೆ ಹಾಗೂ ಈ ವ್ರತ ಆಚರಣೆಯಿಂದ ಸಿಗುವ ಫಲವೇನು, ಇದನ್ನು ತಿಳಿಸಿರಿ ಎಂದು ಕೇಳಿದನು. ಆಗ ಅಂಗೀರಸನು, ವಿಕ್ರಮ, ನಿನ್ನ ಪ್ರಶ್ನೆಯ ಮೂಲಕ ಎಲ್ಲ ಮಾನವರಿಗೂ ಈ ವ್ರತ ವಿಧಾನ ತಿಳಿಯುವಂತಾಗಲಿ, ಒಳ್ಳೆಯದು. ನೋಡು, ಆಷಾಢ ಶುಕ್ಲ ಏಕಾದಶಿಯಿಂದ ಆರಂಭಗೊಂಡು ಕಾರ್ತೀಕ ಶುಕ್ಲ ಏಕಾದಶಿವರೆಗೂ ಒಟ್ಟು ನಾಲ್ಕು ಮಾಸಗಳು ದೀಕ್ಷಾಬದ್ಧರಾಗಿ ವ್ರತಾಚರಣೆ ಮಾಡುವುದೇ ಚಾತುರ್ಮಾಸ್ಯ ವ್ರತ. ಆಷಾಢ ಶುದ್ಧ ಏಕಾದಶಿಯನ್ನು ಪ್ರಥಮ ಏಕಾದಶಿ ಎಂದು ಹೇಳುವರು. ಆ ದಿನದಂದು ಶ್ರೀ ಮಹಾವಿಷ್ಣುವು ಕ್ಷೀರಸಾಗರದ ಶೇಷಶಯ್ಯೆಯಲ್ಲಿ ಮಲಗಿದರೆ ಏಳುವುದು ಕಾರ್ತೀಕ ಶುಕ್ಲ ಏಕಾದಶಿಯೆಂದೇ. ಈ ನಾಲ್ಕು ತಿಂಗಳಲ್ಲಿ ಸ್ನಾನ, ದಾನ, ಜಪಾದಿಗಳನ್ನು ಒಂದೊಂದಾಗಿಯೇ ಎಲ್ಲವನ್ನೂ ಆಚರಿಸಿದರೂ ಸಂಪೂರ್ಣ ಫಲ ಉಂಟಾಗುವುದು. ಒಮ್ಮೆ ಹೀಗಾಯಿತು ಕೇಳು. ಆಗ ಕೃತಯುಗದ ಕಾಲ.
ಶ್ರೀ ಮಹಾವಿಷ್ಣುವು ವೈಕುಂಠದಲ್ಲಿ ಕನಕ ಸಿಂಹಾಸನಾರೂಢನಾಗಿ ಲಕ್ಷ್ಮೀ ಸಮೇತನಾಗಿ ಕುಳಿತಿದ್ದನು. ಗರುಡನು ಗಂಧರ್ವಾದಿ ದೇವತೆಗಳು ಅವರನ್ನು ಸೇವಿಸುತ್ತಿದ್ದರು. ಆಗ ಅಲ್ಲಿಗೆ ತ್ರಿಲೋಕ ಸಂಚಾರಿಗಳಾದ ನಾರದ ಮಹರ್ಷಿಗಳು ದಯಮಾಡಿಸಿದರು. ಅವರು ಪರಮಾತ್ಮನು ಶಂಖಚಕ್ರ ಗದಾಪಾಣಿಯು ಜಗನ್ನಾಟಕ ಸೂತ್ರಧಾರಿಯು ಜಗನ್ನಿಯಾಮಕನೂ ಆದ ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ತನಗಾಗಿ ಇದ್ದ ಆಸನದಲ್ಲಿ ಕುಳಿತನು. ಆಗ ಮಹಾವಿಷ್ಣುವು ನಾರದನನ್ನು ಮಾತನಾಡಿಸಿ, ಏನಯ್ಯ ನಾರದ, ಕ್ಷೇಮವೇ? ನೀನು ತ್ರಿಲೋಕ ಸಂಚಾರಿ, ಎಲ್ಲೆಡೆಯೂ ಇರುವ ನೀನು ಮಹಾಮುನಿಗಳನ್ನು ನೋಡಿ ಬಂದಿರಬೇಕು. ಎಲ್ಲ ಮಾನವರು ಅವರವರ ಧರ್ಮಾಚರಣೆಯಲ್ಲಿರುವರೆ? ಮುನಿಗಳು ಸತ್ಕರ್ಮಗಳನ್ನು ಆಚರಿಸುತ್ತಿರುವರೆ? ಭೂಲೋಕದಲ್ಲಿ ನೆಮ್ಮದಿ ಇದೆಯಷ್ಟೇ ಎಂದು ಪ್ರಶ್ನಿಸಿದನು. ಆಗ ನಾರದನು, ಪರಮಾತ್ಮ, ಸರ್ವಾಂತರ್ಯಾಮಿಯಾದ ನಿನಗೆ ತಿಳಿದದ್ದು ಏನಿದೆ ಸ್ವಾಮಿ? ಆದರೂ ನಾನು ಕಂಡದ್ದು ಹೇಳುವುದು ನನ್ನ ಕೆಲಸ. ಭೂಲೋಕದಲ್ಲಿ ತಪೋನಿಷ್ಠರು ಸಾಮಾನ್ಯ ಮಾನವರಿಗೂ ಕೂಡ ತಮ್ಮ ತಮ್ಮ ಕರ್ಮಗಳನ್ನು ಬಿಟ್ಟುಕೊಡುತ್ತಿದ್ದರು. ಕೆಲವರು ವ್ರತವನ್ನು ಆರಂಭಿಸಿ ಮಾಡಿದರೂ ಸಹ ನಿಷ್ಠೆಯಿಂದ ಪೂರೈಸದೆ ಅರ್ಧದಲ್ಲೇ ಕೈಬಿಡುತ್ತಿದ್ದರು. ಮಾನವರು ಸದಾಚಾರಿಗಳಾಗಿದ್ದಾರೆ ಎಂದು ಹೇಳುವಂತಿಲ್ಲ. ಕೆಲವರು ದುರ್ಮಾರ್ಗ ಪ್ರವೃತ್ತರಾಗಿದ್ದಾರೆ, ಕೆಲವರು ಭ್ರಷ್ಟಾಚಾರಿಗಳಾಗಿದ್ದಾರೆ, ಕೆಲವರು ವ್ಯಭಿಚಾರಿಗಳು, ಕೆಲವರು ದುರಹಂಕಾರಿಗಳು, ಕೆಲವರು ಅಧಿಕಾರ ಮದದಲ್ಲಿದ್ದಾರೆ, ಮತ್ತೆ ಕೆಲವರು ಡಂಬಾಚಾರದಲ್ಲಿದ್ದಾರೆ. ಏನೇ ಆಗಲಿ ಪರಮಾತ್ಮ, ನೀನು ಎಲ್ಲರನ್ನೂ ಸನ್ಮಾರ್ಗ ಪ್ರವರ್ತಕನ್ನಾಗಿ ಮಾಡದೇ ಗತ್ಯಂತರವಿಲ್ಲ. ಪರದೂಷಣೆ ಹೆಚ್ಚಾಗಿದೆ ಎಂದು ವಿನ್ನವಿಸಿದನು. ನಾರದನ ಮಾತುಗಳನ್ನು ಕೇಳಿದ ಪರಮಾತ್ಮನು ಕೂಡಲೇ ಲಕ್ಷ್ಮೀ ಸಮೇತನಾಗಿ ಗರುಡನನ್ನೇರಿ ಆಯಾ ಲೋಕಗಳಲ್ಲಿ ವೃದ್ಧ ಬ್ರಾಹ್ಮಣ ರೂಪದಿಂದ ಮುನಿಶ್ರೇಷ್ಠರಿದ್ದ ಕಡೆ ಓಡಾಡಿಕೊಂಡಿರುತ್ತಿದ್ದನು. ಸರ್ವ ದೇವರ ದೇವನಾದ ಮಹಾವಿಷ್ಣುವು ಮುನಿಗಳ ನಡುವೆಯೇ ಓಡಾಡಿಕೊಂಡಿರುವಾಗಲೂ ಪುಣ್ಯಕ್ಷೇತ್ರ ಪುಣ್ಯವನಗಳಲ್ಲಿ ವಿಹರಿಸುತ್ತಿರಲು ಕೆಲವರು ವೃದ್ಧ ಬ್ರಾಹ್ಮಣ ರೂಪದ ಶ್ರೀಹರಿಯನ್ನು ಮಹಾಮಹಿಮನೆಂದು ಪೂಜಿಸತೊಡಗಿದರೆ ಕೆಲವರು ನಿರ್ಲಕ್ಷಿಸಿ ಕಾಲಹರಣ ಮಾಡುತ್ತಿದ್ದರು. ಕೆಲವರು ಅತಿಕಾಮಿಗಳಾಗಿದ್ದರು. ಕೆಲವರು ಆ ಮಹಾಮಹಿಮೆಯನ್ನು ಯಾರೆಂದು ಯೋಚಿಸಲೂ ಮನಸ್ಸು ಮಾಡಲಿಲ್ಲ. ಕೆಲವರು ಏಕಾದಶಿ ವ್ರತವನ್ನು ಬಿಟ್ಟಿದ್ದರು. ಕೆಲವರು ಕುಲಾಚಾರಗಳನ್ನೇ ಬಿಟ್ಟಿದ್ದರು. ಶ್ರೀಹರಿಯು ವೃದ್ಧ ಬ್ರಾಹ್ಮಣ ರೂಪದಿಂದ ಎಲ್ಲರನ್ನೂ ವೀಕ್ಷಿಸಿ ಕಡೆಗೆ ಆ ರೂಪವನ್ನು ತ್ಯಜಿಸಿ ಶಂಖಚಕ್ರ ಗದಾಪಾಣಿಯಾಗಿ ನಿಜರೂಪದಲ್ಲೇ ಋಷಿ ಪುಂಗವರಿದ್ದ ಪವಿತ್ರ ವನವಾದ ನೈಮಿಷಾರಣ್ಯಕ್ಕೆ ಬಂದರು.
ಮುನಿಪುಂಗವರು ತಮ್ಮ ಬಾಂಧವರು, ಪುತ್ರರು, ಪತ್ನಿಯರೊಡನೆ ಪೀತಾಂಬರಧಾರಿಯೂ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನೂ ಸಚಿದಾನಂದ ಸ್ವರೂಪನೂ ಪರಮಾತ್ಮನೂ ತೇಜೋರೂಪನೂ ಆದ ಭಗವಂತನ ಶ್ರೀಮನ್ನಾರಾಯಣನ್ನು ದರ್ಶನ ಮಾಡಿ ಎಲ್ಲರೂ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಎಲ್ಲರಿಗೂ ಆನಂದವೋ ಆನಂದ. ತಮ್ಮ ಭಾಗ್ಯ ವಿಶೇಷವಿದೆಂದು ಬಗೆದು ಆ ಪರಮಾತ್ಮನನ್ನು ಭಕ್ತಿಯಿಂದ ಸ್ತೋತ್ರಗಳ ಮೂಲಕ ಸ್ತುತಿಸಿದರು. ಮುನಿಪುಂಗವರ ನಾರಾಯಣ ನಾಮಸ್ಮರಣೆ ಮುಗುಳಿ ಮುಟ್ಟಿತ್ತು ಎಂಬಲ್ಲಿಗೆ ಕಾರ್ತೀಕ ಪುರಾಣದ ಹದಿನೆಂಟನೇ ಅಧ್ಯಾಯವು ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ ಹತ್ತೊಂಬತ್ತು. ಸರ್ವೇ ಜನ ಸುಖಿನೋ ಭವಂತು.